ಹಲೋ ವೀಕ್ಷಕರೇ, ಸ್ನೇಹಿತರೆ, welcome back to your my channel. ಸ್ನೇಹಿತರೆ, ನಿಮ್ಮ ಸ್ಕಿನ್ ಮೇಲೆ ಕೂಡ ಈ ಥರ ಬಂಗಿನ ಸಮಸ್ಯೆ, ಪಿಗ್ಮೆಂಟೇಷನ್ ಇದ್ದರೆ ಖಂಡಿತವಾಗಿ ಇವತ್ತಿನ ವಿಡಿಯೋ ನಿಮಗಾಗಿ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ನೋಡ್ಬೋದು, ಆಫ್ಟರ್ ಬಿಗಿನ್ ರಿಸಲ್ಟ್ ತುಂಬಾ ಚೆನ್ನಾಗಿ ಸಿಗುತ್ತೆ ಸ್ನೇಹಿತರೆ. ಅಮ್ಮಂದಿರಾಗಲಿ ಆಂಟಿಂದಿರಾಗಲಿ ಎಲ್ಲರಿಗೂ ಕೂಡ ಈ ಥರ ಸಮಸ್ಯೆ ಬಂದೇ ಬರುತ್ತೆ. ಅವರಿಗಾಗಿ ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ಖಂಡಿತವಾಗಿ ಫಾಲೋ ಮಾಡಿ ಹೋಗಿ. ಹಾಗಾದರೆ ಬನ್ನಿ, ಮತ್ತೆ ತಡ ಮಾಡದೆ ತೋರಿಸ್ಕೊಡುವಂಥ ವಿಡಿಯೋ ನೋಡಿಕೊಂಡು ಹೋಗಿ ಸ್ನೇಹಿತರೆ. ಇವಾಗ ತೋರಿಸ್ತಾ ಇರುವಂಥದ್ದು ನೋಡ್ಬೋದು, ಕೋಲ್ಗೇಟ್ ತೊಗೊಂಡಿದ್ದೀನಿ. ಕೋಲ್ಗೇಟ್ ನಾವು ಹಲ್ಲು ಅಷ್ಟೇ ಮಾತ್ರ ಉಜ್ಕೊಳ್ತೀವಿ. ಹಲ್ಲು ಉಜ್ಜೋದ್ರಿಂದ ನಮಗೆ ಹಲ್ಲು ಎಷ್ಟು ಹೊಳಪಾಗಿರುತ್ತಲ್ವ, ಅದೇ ರೀತಿಯಾಗಿ ನಮ್ಮ ಸ್ಕಿನ್ ಕೂಡ ಚೆನ್ನಾಗಿ ಹೊಳಪಾಗಿರಬೇಕು, ಚೆನ್ನಾಗಿ ಹೊಳಿತಾ ಇರಬೇಕಂದ್ರೆ ಯಾವ ರೀತಿಯಾಗಿ ನಾವು ಇದನ್ನು ಯೂಸ್ ಮಾಡಬೇಕಂತ ನೋಡಿಬಿಡಿ ಸ್ನೇಹಿತರೆ. ಇವಾಗ ನಾನು ವೈಟ್ ಕೋಲ್ಗೇಟ್ ತೊಗೊಂಡಿದ್ದೀನಿ. ವೈಟ್ ಕೋಲ್ಗೇಟ್ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ನೀವು ಕೂಡ ವೈಟ್ ಕೋಲ್ಗೇಟ್ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ, ಅದನ್ನು ಬಳಸ್ಬೋದು. ಯಾವ ರೀತಿ ಅಂತ ನೋಡಿಬಿಡಿ. ಇವಾಗ ಒಂದು ಗಾಜಿನ ಬಟ್ಲು ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಅರ್ಧ ಚಮಚ ಅಂದರೆ ಒಂದು ಚಿಟಿಕೆಯಷ್ಟು ಅರಿಶಿಣದ ಪುಡಿ ತೊಗೊಂಡಿರುವಂಥದ್ದು. ನಮ್ಮ ಸ್ಕಿನ್ ಮೇಲೆ ಪಿಗ್ಮೆಂಟೇಷನ್ ಮತ್ತು ಜಾಸ್ತಿ ಕಲೆಗಳು ಕೂಡ ಇದೆ ಅಂದರೆ ಅರಿಶಿಣದ ಪುಡಿ ಬೇಗನೆ ನಮ್ಮ ಕಲೆಗಳನ್ನು ರಿಮೂವ್ ಮಾಡುತ್ತೆ. ಆಮೇಲೆ ತೊಗೊಳ್ತಾ ಇರುವಂಥದ್ದು ಗುಲಾಬ್ ಜೆಲ್ ಸ್ನೇಹಿತರೆ. ಗುಲಾಬ್ ಜೆಲ್ ಅರಿಶಿಣದಲ್ಲಿ ಮಿಕ್ಸ್ ಮಾಡಿ ನಮ್ಮ ಸ್ಕಿನ್ ಮೇಲೆ ಹಚ್ತಾ ಹೋದರೆ ನಮ್ಮ ಸ್ಕಿನ್ ಮೇಲೆ ಇರುವಂಥ ಬಂಗಿನ ಸಮಸ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಇದನ್ನು ರಿಮೂವ್ ಮಾಡ್ತಾ ಹೋಗುತ್ತೆ. ಆಮೇಲೆ ಸ್ನೇಹಿತರೆ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ನೋಡಿ, ಇದು ಪೂರ್ತಿಯಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ನೀವು ಬೇಕಾದರೆ ರಾತ್ರಿ ಹೊತ್ತಿಗೆ ಮಲ್ಕೊಳ್ಳುವಾಗ ಇದನ್ನು ಇಷ್ಟೇ ಹಚ್ಕೊಂಡು ಮಲ್ಕೊಂಡ್ರೂ ಕೂಡ ಸಾಕು. ಬೆಳಗ್ಗೆ ವಾಶ್ ಮಾಡ್ಕೊಳ್ತಾ ಹೋಗಿ ದಿನನಿತ್ಯ ಮಾಡ್ತಾ ಹೋದರೆ ನಿಮ್ಮ ಬಂಗಿನ ಸಮಸ್ಯೆ ಪೂರ್ತಿಯಾಗಿ ನಿವಾರಣೆ ಆಗುತ್ತೆ. ಆಮೇಲೆ ಇದಕ್ಕೆ ನಾನು ವೈಟ್ ಕೋಲ್ಗೇಟ್ ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ವೈಟ್ ಕೋಲ್ಗೇಟ್ ಯಾಕಪ್ಪ ಸೇರಿಸ್ತಾ ಇದ್ದೀವಿ ಅಂದರೆ ಸ್ನೇಹಿತರೆ, ನಮ್ಮ ಸ್ಕಿನ್ ಇವಾಗ ನೋಡಿ ಬಂಗಿನ ಸಮಸ್ಯೆ ಆದರೆ ಒಂಥರ ಕಲೆ ಕಲೆ ಆಗಿ ನಮ್ಮ ಸ್ಕಿನ್ ಎಲ್ಲ ಕೂಡ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಅದನ್ನು ನಾವು ರಿಮೂವ್ ಮಾಡೋದಕ್ಕೆ ಈ ಥರ ವೈಟ್ ಕೋಲ್ಗೇಟನ್ನು ನಾವು ಯೂಸ್ ಮಾಡ್ತಾ ಹೋದರೆ ವೈಟ್ ಕೋಲ್ಗೇಟ್ ನಮ್ಮ ಸ್ಕಿನ್ನನ್ನು ಬ್ರೈಟ್ನೆಸ್ ಕೊಡುತ್ತೆ, ಜಾಸ್ತಿ ನಮ್ಮ ಸ್ಕಿನ್ನನ್ನು ಗ್ಲೋ ಆಗಿ ಇಡುತ್ತೆ. ಹಾಗಾಗಿ ಇದರಲ್ಲಿ ನಾವು ಸ್ವಲ್ಪ ವೈಟ್ ಕೋಲ್ಗೇಟ್ ಸೇರಿಸ್ಕೋಬೇಕಾಗತ್ತೆ. ಇದನ್ನು ನಾವು ಪ್ಯಾಕ್ಗೆ ನೋಡಿ ವೈಟ್ ಕೋಲ್ಗೇಟ್ ಹಾಕಿ ಚೆನ್ನಾಗಿ ಮಿಶ್ರಣ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಈ ಥರ ವೈಟ್ ಕೋಲ್ಗೇಟ್ ಹಾಕಿ ಪೂರ್ತಿಯಾಗಿ ಒಂಥರ ಕ್ರೀಮ್ ರೀತಿ ಆಗಬೇಕು, ಅಷ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ನಮ್ಮ ಸ್ಕಿನ್ ಮೇಲೆ ಒಂದೇ ಸಮಸ್ಯೆ ಇರಲ್ಲ ಸ್ನೇಹಿತರೆ, ಹಲವಾರು ರೀತಿ ಸಮಸ್ಯೆ ಇದ್ದೇ ಇರುತ್ತೆ. ಅವುಗಳನ್ನು ನಿವಾರಣೆ ಮಾಡ್ಕೋಬೇಕಂದ್ರೆ ಈ ಥರ ಇರುವಂಥದ್ದು ಪ್ಯಾಕ್ ರೆಡಿ ಮಾಡಿ ಮನೆಯಲ್ಲೇ ನೋಡಿ, ಯಾವುದೇ ದುಡ್ಡು ಹೊರಗಡೆ ಹೋಗಿ ತರುವಂಥದ್ದು ಏನೂ ಇಲ್ಲ, ಮನೇಲಿರುವಂಥದ್ದೇ ಯೂಸ್ ಮಾಡ್ಬೋದು. ಇವಾಗ ಇದಕ್ಕೆ ಸೇರಿಸ್ತಾ ಇರುವಂಥದ್ದು ಏನಪ್ಪ ಅಂದರೆ ನೋಡಿ ಸ್ನೇಹಿತರೆ, ಲಿಂಬೆಹಣ್ಣು ಸೇರಿಸ್ತಾ ಇದ್ದೀನಿ. ಲಿಂಬೆಹಣ್ಣಿನಲ್ಲಿ ಬ್ಲೀಚಿಂಗ್ ಪ್ರಾಪರ್ಟಿ ಇರುತ್ತೆ, ನಮ್ಮ ಸ್ಕಿನ್ನನ್ನು ಬ್ಲೀಚಿಂಗ್ ಮಾಡುತ್ತೆ. ಅದು ನಮ್ಮ ಸ್ಕಿನ್ ಮೇಲೆ ಏನೇ ಸಮಸ್ಯೆ ಇರಲಿ ಅದನ್ನೆಲ್ಲ ಕೂಡ ರಿಮೂವ್ ಮಾಡುತ್ತೆ. ಹಾಗಾಗಿ ಇವಾಗ ಅದರಲ್ಲಿ ಅರ್ಧದ ಗಾತ್ರದಷ್ಟು ಲಿಂಬೆಹಣ್ಣು ರಸ ಹಿಂಡ್ಕೊಂಡಾದಮೇಲೆ ಯಾವ ರೀತಿಯಾಗಿ ರಿಯಾಕ್ಷನ್ ರೆಡಿ ಆಗುತ್ತೆ ಅಂತ ನೋಡಿಬಿಡಿ.
ಇವಾಗ ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಕ್ರೀಮ್ ಉಬ್ಬಿ ಬರ್ತಾ ಇರುವಂಥದ್ದು ನೋಡ್ಬೋದು. ಇದೇ ರೀತಿ ರಿಯಾಕ್ಷನ್ ಇರುತ್ತಲ್ವ, ಇದು ರಿಯಾಕ್ಷನ್ ನಮ್ಮ ಸ್ಕಿನ್ ಮೇಲೆ ಹಚ್ಕೊಂಡ್ವಿ ಅಂದರೆ ಏನೇ ಸಮಸ್ಯೆ ಇರಲಿ ಎಲ್ಲ ಕೂಡ ಸಮಸ್ಯೆ ರಿಮೂವ್ ಮಾಡುತ್ತೆ. ಆಮೇಲೆ ಸೇರಿಸ್ತಾ ಇರೋವಂಥದ್ದು ಬೆಸ್ಟ್ ನೋಡಿ ಅಲೋವೆರಾ ಜೆಲ್ಲು. ನೀವು ಫ್ರೆಶ್ ಆಗಿ ಕೂಡ ತೊಗೋಬೋದು, ಈ ಥರ ಇರುವಂಥದ್ದಿದ್ದರೂ ಈ ಥರ ಕೂಡ ತೊಗೋಬೋದು. ಇಲ್ಲ ಗಿಡದಲ್ಲಿ ಬೆಳೆದಿರುವಂಥ ಅಲೋವೆರಾ ಜೆಲ್ ಹಾಕ್ತೀರಂದ್ರೆ ಅದು ಕೂಡ ಒಳ್ಳೆಯದು, ಇಲ್ಲದೇ ಇದ್ದರೂ ಈ ಥರ ನೀವು ಹಾಕ್ಬೋದು. ಅದು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ, ಜಾಸ್ತಿ ಏನಿಲ್ಲ, ಒಂದು ಸ್ವಲ್ಪನೇ ಪ್ರಮಾಣದಲ್ಲಿ ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ಅಲೋವೆರಾ ಜೆಲ್ ಹಾಕೋದ್ರಿಂದ ನಮ್ಮ ಸ್ಕಿನ್ನು ಸಾಫ್ಟಾಗಿಡುತ್ತೆ, ಅದ್ರ ಜೊತೆಗೆ ನಮ್ಮ ಸ್ಕಿನ್ ಮೇಲಿರುವಂಥ ಸಮಸ್ಯೆ ಏನಾಗಿದ್ರೂ ಕೂಡ ಅದು ಕೂಡ ನಿವಾರಣೆ ಮಾಡುತ್ತೆ. ಆಮೇಲೆ ಹಾಕ್ತಾ ಇರೋವಂಥದ್ದು ಕೊಬ್ಬರಿ ಎಣ್ಣೆ. ಸ್ನೇಹಿತರೆ, ಯಾವಾಗಲೂ ಕೂಡ ಹೇಳ್ತೀನಿ, ನಮ್ಮ ಸ್ಕಿನ್ನೇನು ಡ್ರೈನೆಸ್ ಇಡಬಾರ್ದು. ಡ್ರೈನೆಸ್ ಇಟ್ಟರೆ ನಮ್ಮ ಸ್ಕಿನ್ ಹಾಳಾಗ್ತಾ ಹೋಗುತ್ತೆ. ಹಾಗಾಗಿ ಸಾಫ್ಟಾಗಿ ಇಡಬೇಕಂದ್ರೆ ನಾವು ಕೊಬ್ಬರಿ ಎಣ್ಣೆ ರಾತ್ರಿ ಹೊತ್ತಕ್ಕೂ ಕೂಡ ಹಚ್ಕೊಂಡು ಮಲ್ಕೋಬೇಕು, ಬೆಳಗ್ಗೆ ವಾಶ್ ಮಾಡಬೇಕು. ಎಷ್ಟು ಸಾಫ್ಟಾಗಿ ಇಡ್ತೀವಿ ಅದನ್ನ ಅಷ್ಟು ಮುಖಾಂತರ ನಮ್ಮ ಸ್ಕಿನ್ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದರಲ್ಲಿ ಒಂದು 4 ಹನಿಯಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಇದು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಇದರಲ್ಲಿ ಹಾಕುವಂಥದ್ದು ಬಾಕಿ ಇರುವಂಥದ್ದು ಅದೇನಪ್ಪ ಅಂದರೆ ನೋಡಿ, ಅದು ಕೂಡ ನಮ್ಮ ಸ್ಕಿನ್ನನ್ನು ಬ್ರೈಟ್ನೆಸ್ ಮಾಡುತ್ತೆ, ಗ್ಲೋನೆಸ್ ಮಾಡುತ್ತೆ. ಅದು ತುಂಬಾ ಹಳೆಯ ರೀತಿಯಾಗಿ ಯೂಸ್ ಮಾಡ್ತಾ ಇರುವಂಥದ್ದು. ಜಾಸ್ತಿ ಹಳೆ ಕಾಲದಲ್ಲಿ ಏನೂ ಕೂಡ ಸಾಬೂನು ಯೂಸ್ ಮಾಡ್ತಾ ಇದ್ದಿಲ್ಲ, ಅವರು ಕೂಡ ಇದನ್ನು ಯೂಸ್ ಮಾಡ್ತಾ ಇರುವಂಥದ್ದು. ಅದೇನಪ್ಪ ಅಂದರೆ ಕಡಲೆ ಹಿಟ್ಟು. ನೀವು ದಿನನಿತ್ಯ ಕಡಲೆ ಹಿಟ್ಟಿನಿಂದ ಕೂಡ ಮುಖ ವಾಶ್ ಮಾಡ್ತಾ ಹೋದರೆ ಏನೇ ಸಮಸ್ಯೆ ಆದರೂ ಕೂಡ ಅದು ಕೂಡ ನಿವಾರಣೆ ಆಗುತ್ತೆ. ಇವಾಗ ಇದರಲ್ಲಿ ಒಂದು ಅರ್ಧ ಚಮಚದಷ್ಟು ಕಡಲೆ ಹಿಟ್ಟು ಬೆರೆಸ್ಕೊಂಡ್ವಿ ಅಂದರೆ ಇದು ಪವರ್ಫುಲ್ ಆಗಿರುವಂಥ ಕ್ರೀಮ್ ರೆಡಿ ಆಗುತ್ತೆ. ಇವಾಗ ಇದು ಕ್ರೀಮ್ ಪೂರ್ತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಳ್ತಾ ಇದ್ದೀನಿ. ಇವಾಗ ಇದು ನೀವು ಮಿಕ್ಸ್ ಮಾಡ್ಕೊಂಡಾಯಿತು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಇದನ್ನು ಯಾವ ರೀತಿಯಾಗಿ ನೀವು ಯೂಸ್ ಮಾಡಬೇಕಂತ ಹೇಳಿಕೊಡ್ತೀನಿ ನೋಡಿ. ಸ್ನೇಹಿತರೆ, ನಿಮ್ಮ ಮುಖದ ಮೇಲೆ ಎಲ್ಲೆಲ್ಲಿ ಬಂಗಿನ ಸಮಸ್ಯೆ, ಎಲ್ಲೆಲ್ಲಿ ನಿಮ್ಮ ಡ್ರೈನೆಸ್ ಸ್ಕಿನ್ನು ಎಲ್ಲೇ ಇರಲಿ ಅದರ ಮೇಲೆ ಇದನ್ನು ನೀವು ಪ್ಯಾಕ್ ರೀತಿಯಾಗಿ ಅಪ್ಲೈ ಮಾಡ್ಕೋಬೇಕು. ಇವಾಗ ಬಂಗಿನ ಸಮಸ್ಯೆ ಜಾಸ್ತಿ ಇದ್ದರೆ ಅದರಲ್ಲೇ ಜಾಸ್ತಿ ಹಚ್ಕೋಬೇಕು ಪ್ಯಾಕು. ಇಲ್ಲ ನಮ್ಮ ಮುಖ ಪೂರ್ತಿಯಾಗಿ ಈ ಥರ ಸ್ವಲ್ಪ ಸ್ವಲ್ಪ ಈ ಥರ ಡ್ರೈನೆಸ್ ಇದೆ ಮತ್ತು ಸ್ಕಿನ್ ಮೇಲೆ ಕೂಡ ನೋಡ್ತಾರೆ ಪಿಗ್ಮೆಂಟೇಷನ್ ಜಾಸ್ತಿ ಇದೆ ಅಂದರೆ ಮುಖ ಪೂರ್ತಿಯಾಗಿ ಈ ಥರ ಅಪ್ಲೈ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷದವರೆಗೂ ಕೂಡ ಈ ಥರ ಮಸಾಜ್ ಮಾಡಿದ್ರೆ ಸಾಕು. ಆಮೇಲೆ ವಾಶ್ ಮಾಡ್ಕೊಂಡ್ಬಿಡಿ. ಇದನ್ನು ನೀವು ವಾರದಲ್ಲಿ ಒಂದು 4 ಸರ್ತಿ ಮಾಡ್ತಾ ಹೋದರೆ ಸಾಕು, ನಿಮ್ಮ ಸ್ಕಿನ್ನು ಯಾವುದೇ ಸಮಸ್ಯೆ ಇಲ್ಲದೆ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಹಾಗಾದರೆ ಖಂಡಿತವಾಗಿ ಫಾಲೋ ಮಾಡ್ಬೋದು. ಇವಾಗ ನೋಡಿ, ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ತೀನಿ ನಿಮ್ಗೆ ಗೊತ್ತು ಕಾಣಿಸ್ತಾ ಇರುವಂಥ ರೀತಿಯಲ್ಲಿ. ತುಂಬಾ ಬೇಗನೆ ನಮ್ಮ ಸ್ಕಿನ್ನನ್ನು ಡ್ರೈನೆಸ್ ಇರುವಂಥ ಸ್ಕಿನ್ ಆಗಲಿ, ತುಂಬಾ ಪಿಗ್ಮೆಂಟೇಷನ್ ಇರಲಿ, ನಮ್ಮ ಸ್ಕಿನ್ ಮೇಲೆ ತುಂಬಾ ಧೂಳು ಕೂತಿರುವಂಥ ಸ್ಕಿನ್ ಇದ್ದರೂ ಕೂಡ ಎಲ್ಲ ಕೂಡ ರಿಮೂವ್ ಮಾಡುತ್ತೆ ಸ್ನೇಹಿತರೆ. ಯಾವುದೇ ಪಾರ್ಟಿ ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಇದನ್ನು ಫಾಲೋ ಮಾಡಿಬಿಡಿ, ತುಂಬಾ ಚೆನ್ನಾಗಿ ಗ್ಲೋನೆಸ್ ಆಗುತ್ತೆ. ಯಾರಾದರೂ ಕೂಡ ಕೇಳ್ಬೋದು, ಏನು ಮಾಡ್ಕೊಂಡು ಬಂದು ಎಷ್ಟು ಚೆನ್ನಾಗಿ ಗ್ಲೋ ಆಗ್ತಾ ಇರುವಂಥ ಸ್ಕಿನ್ ಅಂತ ಅವರು ಕೂಡ ಅಂತಾರೆ. ನೋಡಿ, ಯಾವುದೇ ಪಾರ್ಟಿಗೆ ಹೋಗಬೇಕು ಅಂದರೂ ಕೂಡ ನಾವು ಪಾರ್ಲರ್ಗೆ ಹೋಗ್ಬಿಡ್ತೀವಿ. ಪಾರ್ಲರ್ಗೆ ಹೋಗಿ ದುಬಾರಿ ದುಡ್ಡು ಖರ್ಚು ಮಾಡೇ ಮಾಡ್ತೀವಿ. ಅದೇ ದುಡ್ಡನ್ನು ಉಳಿಸ್ಕೊಂಡು ಈ ಥರ ಮನೇಲಿರುವಂಥದ್ದು ಟ್ರೈ ಮಾಡಿಬಿಡಿ, ನಿಮ್ಮ ದುಡ್ಡು ಕೂಡ ಉಳಿತಾಯ ಆಗುತ್ತೆ, ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಿ ಬ್ರೈಟ್ನೆಸ್ ಆಗುತ್ತೆ. ನೋಡಿ, ಕೈ ಕೂಡ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಕೈ ವಾಶ್ ಮಾಡ್ಕೊಂಡು ಬಂದಮೇಲೆ ಕಾಣಿಸ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿರುವಂಥದ್ದು ಕೈ ನೋಡಿ. ಇವಾಗ ನನ್ನ ಸ್ಕಿನ್ ಮೇಲೆ ಎಷ್ಟೆಲ್ಲ ಟ್ಯಾನ್ ಇರುವಂಥದ್ದೆಲ್ಲ ಕೂಡ ರಿಮೂವ್ ಆಗಿರುವಂಥದ್ದು. ಇದನ್ನು ಮುಖಕ್ಕೆ ಮಾತ್ರ ಯೂಸ್ ಮಾಡಬೇಕಂತೇನಿಲ್ಲ, ಕೈಗಳಾಗಲಿ ಕಾಲುಗಳಾಗಲಿ ಮುಖ ಆಗಲಿ ಎಲ್ಲ ಕೂಡ ಯೂಸ್ ಮಾಡ್ಬೋದು. ಹಾಗಾದರೆ ಯಾಕೆ ತಡ ಮಾಡ್ತೀರಾ ಸ್ನೇಹಿತರೆ? ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ನೀವು ಕೂಡ ಮಿಸ್ ಮಾಡದೆ ನೋಡ್ಕೊಂಡವರಿದ್ದರೆ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಒಂದೇ ಸರ್ತಿಗೆ ನಿಮಗೂ ಕೂಡ ರಿಸಲ್ಟ್ ಸಿಕ್ಕರೆ ಮತ್ತೆ ಮತ್ತೆ ನೀವೇ ಟ್ರೈ ಮಾಡ್ತೀರಾ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ತೀರಾ. ಹಾಗಾದರೆ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ಸರ್ತಿ ಸಿಗ್ತೀನಿ, ಅಲ್ಲಿವರೆಗೂ ಧನ್ಯವಾದ ಸ್ನೇಹಿತರೆ. Thank you for watching.